ಸಂಕೇಶ್ವರ ಪುರಸಭೆಗೆ ಎರಡನೇ ಅವಧಿಗೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಯಾವಾಗ ಎಂಬ ಪ್ರಶ್ನೆ ಎಲ್ಲೆಡೆ ಚರ್ಚೆ ಆಗುತ್ತಾ ಇದೆ. ಕೆಲವು ದಿನಗಳ ಹಿಂದೆ ಹುಕ್ಕೇರಿ ಪುರಸಭೆಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆ ಆಗಿರುತ್ತದೆ. ಆದರೆ ಸಂಕೇಶ್ವರ ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಅಥವಾ ಸಭಾಪತಿ ಆಯ್ಕೆ ಯಾವಾಗ ನಡೆಯಲಿದೆ? ಈ ವಿಷಯ ಸಾರ್ವಜನಿಕರಲ್ಲಿ ಚರ್ಚೆ ನಡೆದಿದೆ. ಶೀಘ್ರದಲ್ಲಿ ಆಯ್ಕೆ ನಡೆಯಬಹುದೇ? ಕೆಲವು ಹೆಸರುಗಳು ಈ ಸ್ಥಾನಕ್ಕೆ ಆಯ್ಕೆ ಕುರಿತು ಚರ್ಚೆ ನಡೆದಿವೆ. ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು, ಹಾಲಿ ಪುರಸಭೆ ಸದಸ್ಯರು ಸುನಿಲ್ ಪರ್ವತರಾವ್, ಶಿವಾನಂದ್ ಉರ್ಫ್ ನಂದು ಮುಡ್ಶಿ ಹಾಗೂ ಗಂಗಾರಾಮ್ ಮೋಸ್ಗೋಳ್ ಇವರ ಹೆಸರುಗಳು ಚರ್ಚೆಯಲ್ಲಿ ಕೇಳಿಬಂದಿವೆ. ಆಯ್ಕೆ ಯಾವಾಗ ನಡೆಯುತ್ತದೆ, ಯಾವ ಆಯ್ಕೆ ಮತ್ತು ಯಾರ ಆಯ್ಕೆ ಆಗುತ್ತದೆ ಕಾದು ನೋಡಬೇಕಾಗಿದೆ. TEJ PRABHU NEWS, Sankeshwar.